Hi students, welcome to Anu Educational Channel. ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಗಣಿತ ಅಧ್ಯಾಯ ಒಂದು ಪೂರ್ಣಾಂಕಗಳು ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೆಯದಾಗಿ ಅಭ್ಯಾಸ ಒಂದು ಪಾಯಿಂಟ್ ಒಂದು. ಮುಂದೆ ನೀಡಿರುವ ಸಂಖ್ಯಾರೇಖೆಯು ಒಂದು ನಿರ್ದಿಷ್ಟ ದಿನದಲ್ಲಿ ಬೇರೆ ಬೇರೆ ಪ್ರದೇಶಗಳ ಉಷ್ಣತೆಯನ್ನು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಸೂಚಿಸುತ್ತದೆ. ಈ ಸಂಖ್ಯಾರೇಖೆಯಲ್ಲಿ ಎಲ್ಲ ಬೇರೆ ಬೇರೆ ಪ್ರದೇಶಗಳ ಉಷ್ಣತೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ನಾವು ಈಗ ಉತ್ತರ ಕೊಡೋಣ. ಪ್ರಶ್ನೆ ನಂಬರ್ ಎ, ಈ ಸಂಖ್ಯಾರೇಖೆಯನ್ನು ಗಮನಿಸಿ, ಇದರ ಮೇಲೆ ಗುರುತಿಸಿರುವ ಸ್ಥಳಗಳ ಉಷ್ಣತೆಯನ್ನು ಬರೆಯಿರಿ. ಈ ಸಂಖ್ಯಾರೇಖೆಯ ಮೇಲೆ ನಗರಗಳ ಹೆಸರನ್ನು ಕೊಟ್ಟಿದ್ದಾರೆ. ಲಾಹುಲ್ ಸಿಟಿ, ಶ್ರೀನಗರ, ಸಿಮ್ಲಾ, ಊಟಿ, ಬೆಂಗಳೂರು. ಈಗ ಈ ಸಿಟಿಯ ಉಷ್ಣತೆಯನ್ನು ನಾವು ಮೊದಲು ಕಂಡುಹಿಡಿಯೋಣ. ಮೊದಲನೆಯದಾಗಿ ಲಾಹುಲ್ ಸಿಟಿ. ಇಲ್ಲಿ ಜೀರೋದಿಂದ ಬಲಗಡೆ ಇರುವಂತಹ ಎಲ್ಲ ಸಂಖ್ಯೆಗಳು ಧನ ಸಂಖ್ಯೆಗಳು, ಜೀರೋದಿಂದ ಎಡಗಡೆ ಇರುವಂತಹ ಎಲ್ಲ ಸಂಖ್ಯೆಗಳು ಋಣ ಸಂಖ್ಯೆಗಳು, ಮೈನಸ್ ಚಿಹ್ನೆ ಇರುವಂಥದ್ದು. ಇಲ್ಲಿ ಜೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು ಅಂದರೆ ಇಲ್ಲಿ ಒಂದೊಂದು ಡಿಸ್ಟೆನ್ಸಿಗೆ ಒಂದೊಂದು ಸಂಖ್ಯೆಯನ್ನು ಅವರು ಕೊಟ್ಟಿದ್ದಾರೆ. ಸಿಮ್ಲಾ ಐದು ಡಿಗ್ರಿ ಸೆಲ್ಸಿಯಸ್, ಊಟಿ ಇಲ್ಲಿ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್, ಬೆಂಗಳೂರು ಇಪ್ಪತ್ತು, ಇಪ್ಪತ್ತೊಂದು, ಇಲ್ಲಿ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್. ಅದೇ ರೀತಿ ಇಲ್ಲಿ ಶ್ರೀನಗರದ ಉಷ್ಣತೆ ಜೀರೋದಿಂದ ಎಡಗಡೆ ಬಂತು ಋಣ ಚಿಹ್ನೆ, ಜೀರೋ, ಒಂದು, ಎರಡು ಅಂದರೆ ಮೈನಸ್ ಎರಡು degree Celsius. Lahaul city minus ಐದು, ಮೈನಸ್ ಆರು, ಮೈನಸ್ ಏಳು, ಮೈನಸ್ ಎಂಟು. ಲಾಹುಲ್ ಸಿಟಿ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್. ಈಗ ಈ ಉಷ್ಣತೆಯನ್ನು ನಾವು ಬರೆಯೋಣ. ಎ ಮೊದಲನೆಯ ಸಿಟಿ ಲಾಹುಲ್ ಸಿಟಿ. ಲಾಹುಲ್ ಸಿಟಿಯ ಉಷ್ಣತೆ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್. ಶ್ರೀನಗರ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್. ಶಿಮ್ಲಾ ಐದು ಡಿಗ್ರಿ ಸೆಲ್ಸಿಯಸ್. ಊಟಿ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್. ಬೆಂಗಳೂರು ಇಪ್ಪತ್ತ ಎರಡು ಡಿಗ್ರಿ ಸೆಲ್ಸಿಯಸ್. ಇದು ಎ ಪ್ರಶ್ನೆಯ ಉತ್ತರ. ಎಲ್ಲ ಸಿಟಿಗಳ ಉಷ್ಣತೆಯನ್ನು ನಾವಿಲ್ಲಿ ಬರೆದಿದ್ದೀವಿ. ಪ್ರಶ್ನೆ ನಂಬರ್ ಬಿ, ಇವುಗಳಲ್ಲಿ ಅತಿ ಹೆಚ್ಚು ಬಿಸಿಯಾದ ಮತ್ತು ಅತಿ ಹೆಚ್ಚು ತಂಪಾದ ಪ್ರದೇಶಗಳ ಉಷ್ಣತೆಯಲ್ಲಿನ ವ್ಯತ್ಯಾಸ ಎಷ್ಟು? ಜೀರೋದಿಂದ ಬಲಗಡೆ ಹೋದಂತೆ ಧನ ಸಂಖ್ಯೆಗಳಿರುವಲ್ಲಿ ಉಷ್ಣತೆ ಹೆಚ್ಚಾಗುತ್ತದೆ. ಜೀರೋದಿಂದ ಎಡಗಡೆ ಅಂದರೆ ಋಣ ಸಂಖ್ಯೆಗಳಿರುವಲ್ಲಿ ಉಷ್ಣತೆ ಕಡಿಮೆಯಾಗುತ್ತದೆ. ಈಗ ಇಲ್ಲಿ ಅತಿ ಹೆಚ್ಚು ಬಿಸಿಯಾದ ಪ್ರದೇಶ, ಅತಿ ಹೆಚ್ಚು ಬಿಸಿ ಎಂದರೆ ಇಲ್ಲಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್. ಇದು ಬೆಂಗಳೂರು. ಅತಿ ಹೆಚ್ಚಾಗಿ ಬಿಸಿಯಾಗಿರುವ ಪ್ರದೇಶ ಬೆಂಗಳೂರು. ಅತಿ ಕಡಿಮೆ ಉಷ್ಣತೆ ಹೊಂದಿರುವ ಪ್ರದೇಶ ಲಾಹುಲ್ ಸಿಟಿ, ಅಂದರೆ ಮೈನಸ್ ಐದು, ಆರು, ಏಳು, ಎಂಟು, ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್. ಈಗ ಬೆಂಗಳೂರು ಮತ್ತು ಲಾಹುಲ್ ಸಿಟಿಯ ಮಧ್ಯದಲ್ಲಿರುವ ವ್ಯತ್ಯಾಸವನ್ನು ನಾವು ಕಂಡುಹಿಡಿಬೇಕು. ವ್ಯತ್ಯಾಸ ಅಂದರೆ ಮೈನಸ್, ಅಂದರೆ ಕಳೆಯಬೇಕು. ಈಗ ಅತಿ ಹೆಚ್ಚು ಬಿಸಿಯಾದ ಪ್ರದೇಶ ಬೆಂಗಳೂರು, ಉಷ್ಣತೆ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್. ಅತಿ ಕಡಿಮೆ ಉಷ್ಣತೆಯ ಪ್ರದೇಶ ಲಾಹುಲ್ ಸಿಟಿ, ಇದರ ಉಷ್ಣತೆ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್. ಈಗ ನಾವು ಈ ಪ್ರದೇಶಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಬೇಕು. ವ್ಯತ್ಯಾಸ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್. ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ಇಪ್ಪತ್ತೆರಡಕ್ಕೆ ಎಂಟನ್ನು ಕೂಡಿಸಿದಾಗ ಮೂವತ್ತು ಡಿಗ್ರಿ ಸೆಲ್ಸಿಯಸ್. ಅಂದರೆ ಆ ಎರಡು ಪ್ರದೇಶಗಳ ನಡುವಿನ ವ್ಯತ್ಯಾಸ ಮೂವತ್ತು degree Celsius. C Lahaul city ಮತ್ತು ಶ್ರೀನಗರ ಈ ಎರಡು ಪ್ರದೇಶಗಳ ಉಷ್ಣತೆಯಲ್ಲಿನ ವ್ಯತ್ಯಾಸ ಎಷ್ಟು ಅಂತ ಹೇಳಿ ಇವರು ಕೇಳ್ತಾ ಇದ್ದಾರೆ. ಈಗ ಲಾಹುಲ್ ಸಿಟಿ ಮತ್ತು ಶ್ರೀನಗರದ ನಡುವಿನ ಉಷ್ಣತೆಯಲ್ಲಿರುವಂತಹ ವ್ಯತ್ಯಾಸವನ್ನು ಕಂಡುಹಿಡಿಯೋಣ.
ಲಾಹುಲ್ ಸಿಟಿಯ ಉಷ್ಣತೆ ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್. ಶ್ರೀನಗರದ ಉಷ್ಣತೆ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್. ಈಗ ಈ ಎರಡು ಪ್ರದೇಶಗಳ ನಡುವಿನ ವ್ಯತ್ಯಾಸ ಈಕ್ವಲ್ಸ್ ಟು ಮೈನಸ್ ಎಂಟು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಎಂಟು ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್. ಇಲ್ಲಿ ಮೈನಸ್ ಎಂಟು ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು. ಈಗ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಇಡೋಣ. ಮೈನಸ್ ಎಂಟರಲ್ಲಿ ಎರಡನ್ನು ಕಳೆದರೆ ಮೈನಸ್ ಆರು. ಆದ್ದರಿಂದ ಇಲ್ಲಿ ಎರಡು ಸಿಟಿಯ ಉಷ್ಣತೆಯ ವ್ಯತ್ಯಾಸ ಆರು ಡಿಗ್ರಿ ಸೆಲ್ಸಿಯಸ್.
ಡಿ ಶ್ರೀನಗರ ಮತ್ತು ಶಿಮ್ಲಾ ಈ ಎರಡೂ ಪ್ರದೇಶಗಳ ಒಟ್ಟಾರೆ ಉಷ್ಣತೆಯು ಶಿಮ್ಲಾದ ಉಷ್ಣತೆಗಿಂತ ಕಡಿಮೆ ಎಂದು ಹೇಳಬಹುದೇ? ಅದರಂತೆಯೇ ಈ ಉಷ್ಣತೆಯು ಶ್ರೀನಗರದ ಉಷ್ಣತೆಗಿಂತಲೂ ಕಡಿಮೆಯೇ? ಈಗ ನಾವು ಶ್ರೀನಗರ ಮತ್ತು ಶಿಮ್ಲಾ ಈ ಎರಡೂ ಪ್ರದೇಶಗಳ ಉಷ್ಣತೆಯನ್ನು ಮೊದಲನೆಯದಾಗಿ ಕೂಡಿಸಿಕೊಂಡು ನಂತರ ಆ ಕೂಡಿಸಿದಂತಹ ಉಷ್ಣತೆ ಶಿಮ್ಲಾದ ಉಷ್ಣತೆಗಿಂತ ಕಡಿಮೆಯೇ ಅಂತ ಹೇಳಿ ನಾವು ಈಗ ನೋಡಬೇಕು. ನೆಕ್ಸ್ಟ್ ಅದರಂತೆಯೇ ಈ ಉಷ್ಣತೆಯು ಶ್ರೀನಗರದ ಉಷ್ಣತೆಗಿಂತಲೂ ಕಡಿಮೆಯೇ? ಆ ಎರಡು ಕೂಡಿಸಿದಂತಹ ಉಷ್ಣತೆ ಶ್ರೀನಗರದ ಉಷ್ಣತೆಗಿಂತಲೂ ಕಡಿಮೆ ಇದೆಯೇ ಅಂತ ಕೂಡ ನಾವು ನೋಡೋಣ. ಡಿ ಮೊದಲನೆಯದಾಗಿ ಶ್ರೀನಗರದ ಉಷ್ಣತೆ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್, ಶಿಮ್ಲಾದ ಉಷ್ಣತೆ ಐದು ಡಿಗ್ರಿ ಸೆಲ್ಸಿಯಸ್. ಈಗ ಈ ಎರಡು ಉಷ್ಣತೆಯನ್ನು ನಾವು ಕೂಡಿಸೋಣ. ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ ಪ್ಲಸ್ ಐದು ಡಿಗ್ರಿ ಸೆಲ್ಸಿಯಸ್. ಈ ಎರಡು ಉಷ್ಣತೆಯನ್ನು ಕೂಡಿಸಿದಾಗ ಬಂದಂತಹ ಉತ್ತರ ಮೈನಸ್ ಎರಡು ಪ್ಲಸ್ ಐದು. ಇಲ್ಲಿ ಚಿಹ್ನೆಗಳು ಬೇರೆ ಆದ್ದರಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಈಗ ಇಲ್ಲಿ ದೊಡ್ಡ ಸಂಖ್ಯೆ ಐದು, ಐದರಲ್ಲಿ ಎರಡು ಕಳೆದ್ರೆ ಮೂರು, ಪ್ಲಸ್ ಚಿಹ್ನೆ ಇಡುವಂತಹ ಅವಶ್ಯಕತೆ ಇಲ್ಲ, ಮೂರು ಡಿಗ್ರಿ ಸೆಲ್ಸಿಯಸ್. ಈ ಮೂರು ಡಿಗ್ರಿ ಸೆಲ್ಸಿಯಸ್ ಶಿಮ್ಲಾದ ಉಷ್ಣತೆಗಿಂತ ಕಡಿಮೆ ಅಂತ ಹೇಳಿ ಅವರು ಕೇಳ್ತಾ ಇದ್ದಾರೆ. ಶಿಮ್ಲಾದ ಉಷ್ಣತೆ ಐದು ಡಿಗ್ರಿ ಸೆಲ್ಸಿಯಸ್, ಮೂರು ಡಿಗ್ರಿ ಸೆಲ್ಸಿಯಸ್ ಕಡಿಮೆಯೇ ಇದೆ. ಆದ್ದರಿಂದ ಹೌದು. ಅದರಲ್ಲೇ ಎರಡನೇ ಪ್ರಶ್ನೆ, ಶ್ರೀನಗರದ ಉಷ್ಣತೆಗಿಂತಲೂ ಕಡಿಮೆಯೇ ಅಂತ ಹೇಳಿ ಅವರು ಕೇಳ್ತಾ ಇದ್ದಾರೆ. ಶ್ರೀನಗರದ ಉಷ್ಣತೆ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್, ಆದ್ದರಿಂದ ಕಡಿಮೆ ಇಲ್ಲ. ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಸರಿಯಾದ ಉತ್ತರಗಳಿಗೆ ಧನಾತ್ಮಕ ಅಂಕಗಳನ್ನು ಮತ್ತು ತಪ್ಪಾದ ಉತ್ತರಗಳಿಗೆ ಋಣಾತ್ಮಕ ಅಂಕಗಳನ್ನು ನೀಡಲಾಗುತ್ತದೆ. ಜಾಕ್ ಅನುಕ್ರಮವಾಗಿ ಐದು ಸುತ್ತುಗಳಲ್ಲಿ ಪಡೆದ ಅಂಕಗಳು ಇಪ್ಪತ್ತೈದು, ಮೈನಸ್ ಐದು, ಮೈನಸ್ ಹತ್ತು, ಹದಿನೈದು ಮತ್ತು ಹತ್ತು ಆದರೆ ಅವನ ಅಂತಿಮ ಅಂಕ ಎಷ್ಟು? ಈಗ ಇಲ್ಲಿ ನಾವು ಈ ಎಲ್ಲ ಅಂಕಗಳನ್ನು ಕೂಡಿಸಿ ಅವನಿಗೆ ಅಂತಿಮವಾಗಿ ಪಡೆದಂತಹ ಅಂಕವನ್ನು ನೋಡೋಣ. ಅಂಕಗಳು ಇಪ್ಪತ್ತೈದು ಮೈನಸ್ ಐದು ಮೈನಸ್ ಹತ್ತು ಹದಿನೈದು ಹತ್ತು. ಇಲ್ಲಿ ಐದು ಮತ್ತು ಹತ್ತು ಋಣ ಸಂಖ್ಯೆಗಳು, ಇಪ್ಪತ್ತೈದು ಹದಿನೈದು ಹತ್ತು ಧನ ಸಂಖ್ಯೆಗಳು. ಈಗ ನಾವು ಧನ ಸಂಖ್ಯೆಗಳು ಮತ್ತು ಋಣ ಸಂಖ್ಯೆಗಳನ್ನು ಬೇರೆ ಬೇರೆಯಾಗಿ ಕೂಡಿಸೋಣ. ಇಪ್ಪತ್ತೈದು ಪ್ಲಸ್ ಹದಿನೈದು ಪ್ಲಸ್ ಹತ್ತು, ಈ ಎಲ್ಲ ಅಂಕಗಳನ್ನು ಕೂಡಿಸಿದಾಗ ಐವತ್ತು. ಮೈನಸ್ ಐದು ಮೈನಸ್ ಹತ್ತು, ಮೈನಸ್ ಐದು ಮೈನಸ್ ಹತ್ತು, ಚಿಹ್ನೆ ಸಮನಾಗಿರುವುದರಿಂದ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನು ಇಡಬೇಕು, ಮೈನಸ್ ಹದಿನೈದು. ಈಗ ಐವತ್ತು ಮತ್ತು ಹದಿನೈದನ್ನು ಸೇರಿಸಬೇಕು. ಆದ್ದರಿಂದ ಐವತ್ತು ಪ್ಲಸ್ ಮೈನಸ್ ಹದಿನೈದು, ಇಲ್ಲಿ ಪ್ಲಸ್ ಮೈನಸ್ ಅಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಯಿತು, ಈಕ್ವಲ್ಸ್ ಟು ಐವತ್ತು ಮೈನಸ್ ಹದಿನೈದು. ಐವತ್ತರಲ್ಲಿ ಹದಿನೈದನ್ನು ಕಳೆದಾಗ ಉತ್ತರ ಮೂವತ್ತೈದು. ಅಂದರೆ ಅವನು ಜಾಕ್ ಪಡೆದ ಅಂಕ ಜಾಕ್ ಪಡೆದ ಅಂಕಗಳು ಮೂವತ್ತ ಐದು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎರಡು ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮೂರನೇ ಲೆಕ್ಕದಿಂದ ಮುಂದಿನ ಎಲ್ಲ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.